ಹರಿ ಓಂ. ಇಮಂದೇ ಏವ ಅಸಪತ್ನಜ್ಞೇಷು ವಧ್ವಂ ಮಹತೆ ಕ್ಷತ್ರಾಯ ಮಹತೆ ಜ್ಯೇಷ್ಠ್ಯಾಯ ಇಮಮಮುಮುಷ್ಯ ಪುತ್ರಮಮುಷ್ಯ ಅಃ ಪುತ್ರಮಸ್ಯೈ ವಿಷೇ ದಧಿಶಂಕತುಷಾರಾಭಂ ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಆಗ್ತಕ್ಕಂಥ ಒಂದು ಸಂದರ್ಭ ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದೆ. ಅಂದರೆ ಪ್ರತಿ ಒಂದು ವರ್ಷಗಳಲ್ಲಿ ಎರಡು ಅಥವಾ ಮೂರು ನಾಲ್ಕು ಈ ರೀತಿಯ ಒಂದು ಗ್ರಹಣಗಳು ಆಗ್ತಕ್ಕಂಥದ್ದು ವಿಶೇಷ. ಕೆಲವು ಬಾರಿ ಸೂರ್ಯಗ್ರಹಣ ಬರುತ್ತೆ, ಅದೇ ಕೆಲವು ಬಾರಿ ಚಂದ್ರಗ್ರಹಣ ಬರುತ್ತೆ. ಈ ಒಂದು ಗ್ರಹಣಗಳ ಎಫೆಕ್ಟ್ ಅಂತಕ್ಕಂಥದ್ದು ಯಾವ ರೀತಿ ನಮ್ಮ ದೇಶಕ್ಕೆ ಕೆಟ್ಟದ್ದು ಆಗ್ಬೋದು ಅಥವಾ ಒಳ್ಳೆಯದು ಆಗ್ಬೋದು, ಪ್ರಪಂಚದ ಮೇಲೆ ಒಂದು ಪರಿಣಾಮವನ್ನು ಬೀರ್ತಕ್ಕಂಥ ಒಂದು ಸಂದರ್ಭ ಈ ಗ್ರಹಣಗಳಿಂದ ಪ್ರಾರಂಭ ಆಗ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಈ ಒಂದು ಗ್ರಹಣದ ಎಫೆಕ್ಟ್ ಅಕ್ಕನ್ ಆಗುತ್ತೆ, ಈ ಹನ್ನೆರಡು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗತವಾಗಿ ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ ಮತ್ತು ಯಾವ ರಾಶಿಯವರಿಗೆ ಲಾಭ ಆಗುತ್ತೆ, ಯಾವ ರಾಶಿಯವರಿಗೆ ಅಶುಭ ಆಗುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಗ್ರಹಣದ ಸಮಯದಲ್ಲಿ ತಿಳ್ಕೊಂಡು, ಲಾಭ ಇರ್ತಕ್ಕಂಥ ರಾಶಿಗಳಿಗೆ ಯಾವುದೇ ರೀತಿಯ ಒಂದು ಸಮಸ್ಯೆ ಇಲ್ಲ, ತುಂಬ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಆದರೆ ಈ ಅಶುಭ ಅಂತಕ್ಕಂಥ ಕೆಲವು ರಾಶಿಗಳಿಗೆ ಸಮಸ್ಯೆಗಳು ಆಗ್ತಕ್ಕಂಥ ಒಂದು ಲಕ್ಷಣ ಈ ಒಂದು ಗ್ರಹಣದ ಪ್ರಾರಂಭದಿಂದ ಕಾಣಿಸುತ್ತೆ. ಹಾಗಾಗಿ ಆ ರಾಶಿಗಳು ಯಾವುದು, ಆ ರಾಶಿಗಳವರು ಮಾಡ್ತಕ್ಕಂಥ ಒಂದು ಪರಿಹಾರ ಏನು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೆಪ್ಟೆಂಬರ್ ಏಳು ಗ್ರಹಣ ಆಗ್ತಕ್ಕಂಥ ಒಂದು ದಿನ. ಸಮಯ ಬಂದು ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ಸಂಪೂರ್ಣ ಗ್ರಹಣದ ಒಂದು ಸಮಯ ಬಂದು ಮೂರು ಗಂಟೆ ಮೂವತ್ತು ನಿಮಿಷಗಳ ಒಂದು ಅವಧಿ ಇರುತ್ತೆ. ಗ್ರಹಣ ಅಂತ್ಯ ಆಗ್ತಕ್ಕಂಥದ್ದು ಒಂದು ಗಂಟೆ ಇಪ್ಪತ್ತಾರು ನಿಮಿಷ ಮಧ್ಯರಾತ್ರಿಯಲ್ಲಿ ಗ್ರಹಣ ಅಂತ್ಯ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಆರಂಭ ಆಗ್ತಕ್ಕಂಥದ್ದು ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಆರಂಭ ಆಗುತ್ತೆ. ಅಂತ್ಯ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಅಂತ್ಯ ಆಗುತ್ತೆ. ಈ ಒಂದು ಸಮಯದಲ್ಲಿ ಗ್ರಹಣ ಆಗ್ತಕ್ಕಂಥ ಒಂದು ನಕ್ಷತ್ರ ಬಂದು ಪೂರ್ವಭಾದ್ರ ನಕ್ಷತ್ರದಲ್ಲಿ ಗ್ರಹಣ ಆಗ್ತಕ್ಕಂಥದ್ದು. ಕುಂಭರಾಶಿಯಲ್ಲಿ ಈ ಒಂದು ಗ್ರಹಣ ಅಂತಕ್ಕಂಥದ್ದು ಆಗುತ್ತೆ. ಈ ಒಂದು ಸಮಯದಲ್ಲಿ ಪ್ರಪಂಚದಲ್ಲಿ ಎಲ್ಲರಿಗೂ ಆಗ್ತಕ್ಕಂಥ ಸಾಮಾನ್ಯವಾಗಿ ಫಲಿತಾಂಶಗಳು ಪ್ರಪಂಚದ ಮೇಲೂ ಬೀಳುತ್ತೆ. ಅದೇ ರೀತಿ ವ್ಯಕ್ತಿಗತವಾಗಿ ಹನ್ನೆರಡು ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಲಾಭ ಅಥವಾ ನಷ್ಟ ಅಂತಕ್ಕಂಥದ್ದನ್ನು ನೋಡಬಹುದು. ಸಾಮಾನ್ಯವಾಗಿ ಈ ಒಂದು ಶುಭ ಫಲಿತಾಂಶವನ್ನು ಕೊಡ್ತಕ್ಕಂಥ ಗ್ರಹಣದ ಮೇಲೆ ವಿಶೇಷವಾಗಿ ಈ ಒಂದು ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಯವರಿಗೆ ಲಾಭ ಅಂತಕ್ಕಂಥದ್ದನ್ನು ನೋಡೋಣ. ಮತ್ತು ಸಾಮಾನ್ಯ ಫಲಿತಾಂಶವನ್ನು ಕೊಡ್ತಕ್ಕಂಥದ್ದು, ಸ್ವಲ್ಪ ಸಮಸ್ಯೆ ಅಂದರೆ ಕೆಟ್ಟ ಫಲಿತಾಂಶವನ್ನು ಕೊಡ್ತಕ್ಕಂಥ ರಾಶಿಗಳು ನೋಡ್ಬೋದು. ಪ್ರಾರಂಭದಲ್ಲಿ ಈ ಗ್ರಹಣದ ಕುಂಭರಾಶಿಯಲ್ಲಿ ಗ್ರಹಣ ಆಗ್ತಾ ಇರೋದ್ರಿಂದ ಮೂರನೇ ಮನೆ ಮತ್ತು ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಈ ರಾಶಿಗಳಿಂದ ಅಂದರೆ ಧನಸ್ಸು ರಾಶಿಯಿಂದ ಮಕರ, ಕುಂಭ, ಧನುಸ್ಸು ರಾಶಿಗೆ ಕುಂಭರಾಶಿ ಅಂತಕ್ಕಂಥದ್ದು ಮೂರನೇ ರಾಶಿ ಆಗುತ್ತೆ. ಮೂರು, ಆರು, ಹತ್ತು, ಹನ್ನೊಂದು ಈ ರಾಶಿಗಳವರಿಗೆ ಒಳ್ಳೆಯ ಒಂದು ಶುಭಯೋಗ ಅಂತಕ್ಕಂಥದ್ದನ್ನು ನೋಡ್ಬೋದು. ಯಾವುದು ಆ ರಾಶಿಗಳು ಅಂದರೆ ಪ್ರಾರಂಭದಲ್ಲಿ ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಗೆ ಮೂರನೇ ಮನೆಯಲ್ಲಿ ಈ ಗ್ರಹಣ ಅಂತಕ್ಕಂಥದ್ದು ಸಂಭವಿಸುತ್ತೆ. ಹಾಗಾಗಿ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಲಾಭಗಳನ್ನು ತಂದುಕೊಡುತ್ತೆ. ಒಳ್ಳೆಯ ವಿದ್ಯಾಭ್ಯಾಸದ ಒಂದು ಶಕ್ತಿ ಸಿಗುತ್ತೆ. ವಿದೇಶದಲ್ಲಿ ಓದಬೇಕು ಅಂತಕ್ಕಂಥ ಹಂಬಲ ಇರ್ತಕ್ಕಂಥ ಧನುಸ್ಸು ರಾಶಿಯವರಿಗೆ ಲಾಭಗಳನ್ನು ತಂದುಕೊಡುತ್ತೆ.
ಹಾಗೆಯೇ ಆರ್ಥಿಕವಾಗಿ ಒಳ್ಳೆಯ ಯಶಸ್ಸನ್ನು ಸಹ ಈ ಧನುಸ್ಸು ರಾಶಿಯವರಿಗೆ ಈ ಗ್ರಹಣದ ನಂತರ ಸಿಗುತ್ತೆ. ಮುಂದೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ಗ್ರಹಣ ಸಂಭವ ಆಗುತ್ತೆ. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ವಿಶೇಷ ಶತ್ರುಗಳ ಒಂದು ಪರಾಜಯ, ಅಂದರೆ ಕನ್ಯಾ ರಾಶಿಯವರಿಗೆ ಶತ್ರುಗಳು ತುಂಬ ಜಾಸ್ತಿ ಇರ್ತಾರೆ. ಹಾಗಾಗಿ ಶತ್ರುಗಳ ವಿರುದ್ಧ ಒಂದು ಜಯವನ್ನು ಕೊಡ್ತಕ್ಕಂಥ ಒಂದು ಸಂದರ್ಭ ಈ ಕನ್ಯಾ ರಾಶಿಯವರಿಗೆ ಈ ಗ್ರಹಣದ ನಂತರ ಸಿಗುತ್ತೆ. ಹಾಗೆಯೇ ಸಾಲಗಳೆಲ್ಲ ಪರಿಹಾರ, ಅಂದರೆ ಸಾಲಗಳೆಲ್ಲ ಭಾಗಶಃ ಯಾವುದು ಮನೆ ಕಟ್ಟೋಕ್ಕಾಗಿರ್ಬೋದು ಅಥವಾ ವಿದ್ಯಾಭ್ಯಾಸದ ಒಂದು ಲೋನ್ ಆಗಿರ್ಬೋದು ಅಥವಾ ಗಾಡಿಗಳನ್ನು ಅಂದರೆ ವಾಹನಗಳನ್ನು ತೆಗೆದುಕೊಳ್ಳತಕ್ಕಂಥ ಸಂದರ್ಭದಲ್ಲಿ ಸಾಲಗಳನ್ನು ಮಾಡಿರ್ತಕ್ಕಂಥವ್ರಿಗೆ ಸಾಲಗಳು ಕ್ಲಿಯರ್ ಅಂದರೆ ಕಮ್ಮಿ ಆಗ್ತಕ್ಕಂಥ ಒಂದು ಸಂದರ್ಭ ಕನ್ಯಾ ರಾಶಿಯವರಿಗೆ ಸಿಗುತ್ತೆ. ವಿಶೇಷವಾಗಿ ಆರ್ಥಿಕವಾಗಿ ಒಳ್ಳೆಯ ಲಾಭಗಳನ್ನು ಸಿಗ್ತಕ್ಕಂಥ ಒಂದು ಸಂದರ್ಭ. ವಿಶೇಷ ಕನ್ಯಾ ರಾಶಿಯವರಿಗೆ ಒಂದು ಆಸ್ತಿ ಯೋಗ ಅಂತಕ್ಕಂಥದ್ದು ಸಿಗುತ್ತೆ. ಯಾರೆಲ್ಲ ಕನ್ಯಾ ರಾಶಿಯವರು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ಖಂಡಿತವಾಗಿ ಗ್ರಹಣದ ನಂತರ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಒಳ್ಳೆಯ ಆರೋಗ್ಯವನ್ನು ಈ ಕನ್ಯಾ ರಾಶಿಯವರು ಗ್ರಹಣದ ನಂತರ ನೋಡಬಹುದು. ಹಾಗಾಗಿ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಲಾಭ ಆಗ್ತಕ್ಕಂಥ ಸಂದರ್ಭ. ವಿಶೇಷವಾಗಿ ಆಸ್ತಿ ಯೋಗ ಅಂತ ಹೇಳಿದ್ದೀವಿ. ಮನೆಯನ್ನು ಕಟ್ತಕ್ಕಂಥದ್ದು ಅಥವಾ ಸೈಟನ್ನು ಖರೀದಿ ಮಾಡ್ತಕ್ಕಂಥದ್ದು, ಕಟ್ಟಿರ್ತಕ್ಕಂಥ ಮನೆಯನ್ನು ತೆಗೆದುಕೊಳ್ಳತಕ್ಕಂಥ ಒಂದು ಸಂದರ್ಭ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಮನೆಗಳಲ್ಲಿ ಒಂದು ಶುಭ ಸುದ್ದಿ ಅಂದರೆ ಒಳ್ಳೆಯ ವಾತಾವರಣ, ಮನೆಯಲ್ಲಿ ಗೃಹ ಪ್ರವೇಶ ಅಥವಾ ಮದುವೆಗೆ ಸಂಬಂಧಪಟ್ಟ ಏರ್ಪಾಟುಗಳಾಗ್ತಕ್ಕಂಥ ಒಂದು ಸಂದರ್ಭ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಗ್ರಹಣದ ಎಫೆಕ್ಟ್ ಅಂತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯ ಯೋಗವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಹತ್ತನೇ ಮನೆಯಲ್ಲಿ ಅಂದರೆ ವೃಷಭ ರಾಶಿಯವರಿಗೆ ಕುಂಭರಾಶಿ ಬಂದು ಹತ್ತನೇ ಮನೆ ಆಗುತ್ತೆ. ಹತ್ತನೇ ಮನೆಯಲ್ಲಿ ಈ ಒಂದು ಗ್ರಹಣ ಸಂಭವ ಇರೋದರಿಂದ ಒಳ್ಳೆಯ ಆರ್ಥಿಕವಾಗಿ ಲಾಭಗಳನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಕಾರಣ ಈ ವೃಷಭ ರಾಶಿಯವ್ರಿಗೆ ಹತ್ತನೇ ಮನೆ ಹೇಳಿದ್ವಿ, ಮೂರು ಆರು ಹತ್ತು ಹನ್ನೊಂದು ಈ ಒಂದು ನಾಲ್ಕು ಮನೆಯವರಿಗೆ ಒಳ್ಳೆಯ ಲಾಭ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದು, ಮನೆಗಳಲ್ಲಿ ಶುಭ ಸಮಾಚಾರಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಹಾಗೆಯೇ ಒಂದು ವಾಹನಗಳನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭ ಈ ವೃಷಭ ರಾಶಿಯವರಿಗೆ ಸಿಗುತ್ತೆ. ಮತ್ತು ಹತ್ತನೇ ಮನೆಯಲ್ಲಿ ಈ ಒಂದು ಗ್ರಹಣ ಸಂಭವ ಆಗ್ತಾ ಇರೋದ್ರಿಂದ ಕೆಲಸದಲ್ಲಿ ಒಂದು ಪ್ರಗತಿ ಅಂದರೆ ಪ್ರಮೋಷನ್ ಆಗ್ತಕ್ಕಂಥ ಒಂದು ಲಾಭ ಅಥವಾ ಸಂಬಳ ಜಾಸ್ತಿ ಆಗ್ತಕ್ಕಂಥ ಒಂದು ಲಾಭ ಈ ಒಂದು ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವೃಷಭ ರಾಶಿಯವರಿಗೆ ಈ ಒಂದು ಗ್ರಹಣದ ಎಫೆಕ್ಟ್ ಆಗ್ತಕ್ಕಂಥದ್ದು ತುಂಬ ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಮೇಷರಾಶಿ. ಈ ಮೇಷರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಕುಂಭರಾಶಿ ಮೇಷರಾಶಿಯಿಂದ ಹನ್ನೊಂದನೇ ಮನೆ ಆಗುತ್ತೆ. ಲಾಭದ ಒಂದು ನಿರೀಕ್ಷಣೆ ಈ ಮೇಷರಾಶಿಯವರಿಗೆ ಸಿಗುತ್ತೆ. ಅನೇಕ ದಿನಗಳಿಂದ ಇವರು ಯಾವ ಒಂದು ಕೆಲಸಕ್ಕಾಗಿ ಕಾಯ್ತಾ ಇದ್ದಾರೆ ಆ ಒಂದು ಕೆಲಸ ಪ್ರಗತಿಯತ್ತ ಸಾಗುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿಯ ಒಂದು ಸಂದೇಹ ಇಲ್ಲ. ಈ ಒಂದು ಲಾಭ ಅಂದರೆ ಮೇಷದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭ, ಭೂಮಿ ಲಾಭ ಆಗ್ಬೋದು ಅಥವಾ ವಾಹನ ಲಾಭ ಆಗ್ಬೋದು ಅಥವಾ ಮನೆ ಲಾಭ ಆಗ್ಬೋದು. ಯಾವುದೋ ಒಂದು ಕೆಲಸಗಳ ಮುಖಾಂತರ ಯಾವುದನ್ನು ನಿರೀಕ್ಷಣೆ ಮಾಡ್ತಾ ಇದ್ದರೆ ಆ ಒಂದು ಲಾಭದ ಭಾಗವಾಗಿ ಈ ಒಂದು ಗ್ರಹಣದ ನಂತರ ಈ ಒಂದು ಮೇಷರಾಶಿಯವರಿಗೆ ಸಿಗುತ್ತೆ. ಯಾವುದೇ ಒಂದು ಆರ್ಥಿಕವಾಗಿ ಲಾಭ ಆಗ್ಬೋದು, ಕೆಲಸದಲ್ಲಿ ಒಳ್ಳೆಯ ಒಂದು ಪ್ರಗತಿ ಸಿಗ್ಬೋದು, ಪ್ರಮೋಷನನ್ನು ನಿರೀಕ್ಷಣೆ ಮಾಡ್ತಾಯಿದ್ದರೆ ಖಂಡಿತವಾಗಿ ಪ್ರಮೋಷನ್ ಆಗುತ್ತೆ. ಮನೆಯನ್ನು ಕಟ್ಟಬೇಕು ಅಂತಕ್ಕಂಥ ಸಂದರ್ಭ ಇದ್ದರೆ ಮನೆಯನ್ನು ಕಟ್ತಾರೆ, ಅಥವಾ ಸೈಟನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿ ಈ ಗ್ರಹಣದ ನಂತರ ಆ ಒಂದು ಸೈಟನ್ನು ಖರೀದಿ ಮಾಡಿ ಭೂಮಿ ಪೂಜೆ ಆಗ್ತಕ್ಕಂಥ ಒಂದು ಸಂದರ್ಭ ಲಾಭ ಆಗ್ತಕ್ಕಂಥದ್ದು ಈ ಮೇಷರಾಶಿಯವರಿಗೆ ಗ್ರಹಣದ ಮೇಲೆ ಮುಂದಿನ ಒಂದು ದಿನಗಳಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹೀಗೆ ಹೇಳ್ತಕ್ಕಂಥದ್ದು ಲಾಭ ಆಗ್ತಕ್ಕಂಥ ಗ್ರಹಣದ ಸಮಯದಿಂದ ಈ ಒಂದು ಮೂರು, ಆರು, ಹತ್ತು, ಹನ್ನೊಂದನೇ ಮನೆ ಈ ನಾಲ್ಕು ರಾಶಿಗಳಂದರೆ ಧನಸ್ಸು, ಕನ್ಯಾ, ವೃಷಭ, ಮೇಷ ಈ ರಾಶಿಯವರಿಗೆ ಒಳ್ಳೆಯ ಫಲಿತಾಂಶ, ಶುಭ ಫಲಿತಾಂಶ ಆಗ್ತಕ್ಕಂಥ ರಾಶಿಗಳು ಇವು. ಸಾಮಾನ್ಯವಾಗಿ ಮಧ್ಯಮ ಒಂದು ಫಲಿತಾಂಶವನ್ನು ಸಿಗ್ತಕ್ಕಂಥ ಒಂದು ರಾಶಿಗಳು ಯಾವುದಪ್ಪ ಅಂದರೆ ಮಕರ ರಾಶಿ ಮತ್ತು ತುಲಾರಾಶಿ, ಸಿಂಹರಾಶಿ, ಮಿಥುನ ರಾಶಿ. ಈ ನಾಲ್ಕು ರಾಶಿಯವರಿಗೆ ಮಧ್ಯಮ ಅಂದರೆ ಫಿಫ್ಟಿ ಫಿಫ್ಟಿ ಅಂತವಲ್ಲ, ಆ ರೀತಿಯಾಗಿ ಮಧ್ಯಮ ಫಲಿತಾಂಶಗಳಾಗ್ತಕ್ಕಂಥದ್ದು ಸಿಗುತ್ತೆ. ಅಂದರೆ ಯಾವುದೇ ರೀತಿಯ ಒಂದು ಅಡಚಣೆಗಳು ಅಥವಾ ಕೆಟ್ಟ ಒಂದು ಫಲಿತಾಂಶಗಳು ಯಾವುದು ಈ ಒಂದು ನಾಲ್ಕು ರಾಶಿಯವರಿಗೆ ಆಗ್ತಕ್ಕಂಥ ಒಂದು ಸಂದರ್ಭ ಕಮ್ಮಿ.
ಯಾವ ಕೆಲಸಗಳನ್ನು ಮಾಡಿ ವೃತ್ತಿಪರವಾಗಿ ಆರ್ಥಿಕ ಅಭಿವೃದ್ಧಿ ಇವರಿಗಿರುತ್ತೆ ಅದು ಹಾಗೆಯೇ ಮುಂದುವರಿಯುತ್ತೆ. ಯಾವುದೇ ರೀತಿಯ ಅನಾಹುತಗಳಾಗ್ತಕ್ಕಂಥದ್ದು ತುಂಬ ಕಮ್ಮಿ. ಅಂದರೆ ಐವತ್ತು ಭಾಗ ಮಧ್ಯಮ ಫಲಿತಾಂಶಗಳನ್ನು ಈ ನಾಲ್ಕು ರಾಶಿಯವರು ನಿರೀಕ್ಷಣೆಯನ್ನು ಮಾಡಬಹುದು. ಯಾವೆಲ್ಲ ಕೆಲಸಗಳು ಇರುತ್ತೆ ಆಗ್ತಕ್ಕಂಥ ಒಂದು ಸಂದರ್ಭ ಐವತ್ತು ಭಾಗ ಮಧ್ಯಮವಾಗಿ ಈ ನಾಲ್ಕು ರಾಶಿಯವರಿಗೆ ಈ ಒಂದು ಗ್ರಹಣದ ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಲಾಭ ಆಯಿತು, ಮಧ್ಯಮ ಒಂದು ಫಲಗಳನ್ನು ಸಿಗ್ತಕ್ಕಂಥ ರಾಶಿಗಳ ಬಗ್ಗೆ ಹೇಳಿದ್ದೇವೆ. ಈಗ ಸ್ವಲ್ಪ ಸಮಸ್ಯೆ ಅಂದರೆ ಆಗ್ತಕ್ಕಂಥ ರಾಶಿಗಳು ಮೀನರಾಶಿ, ಹಾಗೆ ಕುಂಭರಾಶಿ, ವೃಶ್ಚಿಕ ರಾಶಿ, ಕಟಕ ರಾಶಿ. ಈ ರಾಶಿಗಳವರಿಗೆ ಅಂದರೆ ಹನ್ನೆರಡನೇ ಮನೆ ಮೀನರಾಶಿ, ಕುಂಭ, ಕುಂಭದಲ್ಲೇ ಆ ಒಂದು ಗ್ರಹಣ ಸಂಭವ ಆಗ್ತಾ ಇರೋದ್ರಿಂದ ಕುಂಭರಾಶಿ, ವೃಶ್ಚಿಕ ರಾಶಿ ನಾಲ್ಕನೇ ಮನೆಯಲ್ಲಿ ಕುಂಭರಾಶಿ ಆಗುತ್ತೆ, ಅದು ಒಂದು. ಕಟಕ ರಾಶಿಗೆ ಎಂಟನೇ ಮನೆಯಲ್ಲಿ ಈ ಒಂದು ಗ್ರಹಣ ಸಂಭವ ಆಗ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಒಂದು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಮಟ್ಟಕ್ಕೆ ಗ್ರಹಣದ ನಂತರ ಈ ಒಂದು ನಾಲ್ಕು ರಾಶಿಯವರಿಗೆ ಸಮಸ್ಯೆ ಆಗ್ತಕ್ಕಂಥ ಲಕ್ಷಣ ಇದೆ. ಹಾಗಾಗಿ ಯಾವುದೇ ರೀತಿಯ ಒಂದು ಭಯ ಪಡ್ತಕ್ಕಂಥ ವಾತಾವರಣ ಇಲ್ಲ. ಅದಕ್ಕೂ ಸಹ ಒಂದು ಪರಿಹಾರ ಅಂತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ಹೇಳಿದ್ದಾರೆ. ಆ ಒಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಆಗ್ತಕ್ಕಂಥ ಒಂದು ಕೆಟ್ಟ ಫಲಗಳು ಕಮ್ಮಿ ಆಗುತ್ತೆ ಅಂತೇಳಿ ಜ್ಯೋತಿಷ್ಯದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಏನೋ ಕೆಟ್ಟದ್ದಾಗತ್ತೆ ಅಂತ ಯೋಚನೆಯನ್ನು ಮಾಡಬೇಡಿ. ಅದಕ್ಕೆ ಆದ ಪರಿಹಾರಗಳು, ಸರಳ ಪರಿಹಾರಗಳು ಇದೆ. ಚಂದ್ರಗ್ರಹಣ ಆಗೋದ್ರಿಂದ ಅಕ್ಕಿಯನ್ನು ಬ್ರಾಹ್ಮಣರಿಗೆ ದಾನವನ್ನು ಕೊಡಿ, ಅಥವಾ ದುರ್ಗಾದೇವಿಗೆ ಸಂಬಂಧಪಟ್ಟ ಸ್ತೋತ್ರಗಳು ನಿಮ್ಮ ಮನೆಯಲ್ಲಿ ಆ ಅಂದಿನ ದಿವಸ ಪಾರಾಯಣವನ್ನು ಮಾಡಿ, ಬಡಬಗ್ಗರಿಗೆ ದಾನವನ್ನು ನಿಮ್ಮ ಕೈಲಾದ ಒಂದು ದಾನವನ್ನು ಮಾಡಿ. ಅದರಿಂದ ಆಗ್ತಕ್ಕಂಥ ಒಂದು ಗ್ರಹಣದ ಎಫೆಕ್ಟ್ ಅಂತ ಏನು ಹೇಳ್ತೀವಿ, ಅದರಿಂದ ಆಗ್ತಕ್ಕಂಥ ಒಂದು ಫಲಿತಾಂಶ ಸ್ವಲ್ಪ ನಿಮಗೆ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿಯ ಒಂದು ಭಯ ಪಡ್ತಕ್ಕಂಥದ್ದು ಖಂಡಿತ ಇಲ್ಲ. ಅದಕ್ಕೆ ತಕ್ಕ ಒಂದು ಪರಿಹಾರಗಳನ್ನು ನೀವು ಮಾಡಿಕೊಂಡಲ್ಲಿ ಆಗ್ತಕ್ಕಂಥ ಒಂದು ಕೆಟ್ಟ ಫಲಿತಾಂಶ ಕಮ್ಮಿ ಆಗುತ್ತೆ. ಹಾಗಾಗಿ ದೇವಸ್ಥಾನಗಳಲ್ಲಿ, ನಿಮ್ಮ ಮನೆಗಳ ಹತ್ತಿರ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಅಕ್ಕಿಯನ್ನು ದಾನವನ್ನು ಕೊಟ್ಟು ಚಂದ್ರಗ್ರಹಣ ಆಗಿರೋದ್ರಿಂದ ವಿಶೇಷವಾಗಿ ಚಂದ್ರನಿಗೆ ಸಂಬಂಧಪಟ್ಟ ಹಾಗೆ ಶ್ಲೋಕಗಳನ್ನು ಹೇಳುವ ಮುಖಾಂತರ, ದುರ್ಗಾದೇವಿಗೆ ಸಂಬಂಧಪಟ್ಟ ಶ್ಲೋಕಗಳನ್ನು ಹೇಳುವ ಮುಖಾಂತರ ಈ ಒಂದು ಗ್ರಹಣದ ಸಮಸ್ಯೆ ಆಗ್ತಕ್ಕಂಥ ಕೆಟ್ಟ ಫಲಗಳನ್ನು ಆಚೆ ಬರಬಹುದು. ಹಾಗಾಗಿ ಈ ಒಂದು ನಾಲ್ಕು ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಹೇಳಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿ ಆ ಒಂದು ಗ್ರಹಣದ ಎಫೆಕ್ಟು ಅಂತ ಏನು ಹೇಳ್ತೀವಿ ಅದರಿಂದ ಆಚೆ ಬರ್ಬೋದು. ವಿಶೇಷ ಲಾಭ ಆಗ್ತಕ್ಕಂಥದ್ದು ಈ ಹನ್ನೆರಡು ರಾಶಿಗಳಲ್ಲಿ, ಮಧ್ಯಮ ಫಲಿತಾಂಶ ಆಗ್ತಕ್ಕಂಥದ್ದು, ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಒಂದು ಫಲಿತಾಂಶವನ್ನು ಆಗ್ತಕ್ಕಂಥ ರಾಶಿಗಳು ನಾಲ್ಕು ನಾಲ್ಕು ರಾಶಿಗಳು ಇರೋದರಿಂದ ಸಮವಾಗಿ ಲಾಭ ಆಗ್ತಕ್ಕಂಥ ರಾಶಿಗಳು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ. ಧನಸ್ಸು, ಕನ್ಯಾ, ವೃಷಭ, ಮೇಷ ರಾಶಿ. ಈ ರಾಶಿಗಳವರಿಗೆ ಲಾಭ ಅಂದರೆ ಶುಭ ಫಲಿತಾಂಶ ಸಿಗ್ತಕ್ಕಂಥದ್ದು. ಸಾಮಾನ್ಯವಾಗಿ ಒಂದು ಫಲಿತಾಂಶ ಸಿಗ್ತಕ್ಕಂಥ ರಾಶಿಗಳು ಮಕರ ರಾಶಿ, ತುಲಾರಾಶಿ, ಸಿಂಹರಾಶಿ, ಮಿಥುನ ರಾಶಿ. ಈ ನಾಲ್ಕು ರಾಶಿಗಳವರಿಗೆ ಸಾಮಾನ್ಯ ಫಲಿತಾಂಶ ಸಿಗುತ್ತೆ. ಸ್ವಲ್ಪ ಸಮಸ್ಯೆ ಕೊಡ್ತಕ್ಕಂಥ ರಾಶಿಗಳು ಅಂದರೆ ಮೀನರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಕಟಕ ರಾಶಿ. ಈ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಗ್ರಹಣದ ಒಂದು ಎಫೆಕ್ಟ್ ಅಂತೇನು ಹೇಳ್ತೀವಿ ಆಗುತ್ತೆ, ಯಾರಿಗೆ ಲಾಭ ಆಗುತ್ತೆ, ತುಂಬ ಒಳ್ಳೆಯ ಒಂದು ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಸಾಮಾನ್ಯ ಫಲಿತಾಂಶ ಆಗ್ತಕ್ಕಂಥ ರಾಶಿಗಳು ಪರವಾಗಿಲ್ಲ, ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ರಾಶಿಗಳಿಗೆ ಅದಕ್ಕೆ ಪರಿಹಾರಗಳನ್ನು ಹೇಳ್ತೀವಿ. ಆ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳಿ. ಆ ಗ್ರಹಣದ ಎಫೆಕ್ಟ್ ಅಂತಕ್ಕಂಥ ಒಂದು ಪರಿಸ್ಥಿತಿಯಿಂದ ಆಚೆ ಬರಬಹುದು. ಹಾಗಾಗಿ ಈ ಒಂದು ಮುಂದಿನ ತಿಂಗಳು ಸೆಪ್ಟೆಂಬರ್ ಏಳು ಆಗ್ತಕ್ಕಂಥ ಈ ಒಂದು ಗ್ರಹಣದ ಎಫೆಕ್ಟ್ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ಮೇಲೆಯೂ ಒಂದು ಸಮಸ್ಯೆ ಎಫೆಕ್ಟ್ ಅಂತಕ್ಕಂಥದ್ದು ಇರುತ್ತೆ. ಹಾಗಾಗಿ ಪ್ರಪಂಚದಾದ್ಯಂತ ಕೆಲವು ದೇಶಗಳಿಗೆ ಸಮಸ್ಯೆ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಈ ಒಂದು ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು ಆಚೆ ಬರ್ತಕ್ಕಂಥದ್ದು ಒಳ್ಳೆಯದಲ್ಲ. ವಯೋವೃದ್ಧರು, ಮಕ್ಕಳು ಎಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಹಾರಗಳನ್ನು ಸೇವನೆ ಮಾಡಬಹುದು. ಆ ಒಂದು ಸಮಯದ ಒಳಗೆ, ಸಮಯ ಮೀರಿದ ನಂತರ ಆಹಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಒಳ್ಳೆಯದಲ್ಲ. ಆ ಗ್ರಹಣದ ಎಫೆಕ್ಟು ಅಂತೇನು ಹೇಳ್ತೀವಿ, ಆ ಒಂದು ಸಮಯದಲ್ಲಿ ಯಾವುದೇ ರೀತಿಯ ಆಹಾರಗಳನ್ನು ತೆಗೆದುಕೊಳ್ಳಬಾರದು. ಅದರ ಬಿಫೋರ್ ಅಂದರೆ ಎರಡು ಮೂರು ಗಂಟೆಗಳ ಒಳಗೆ, ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂದರೆ ಏಳು ಗಂಟೆ ಒಳಗಾಗಿ ಅಥವಾ ಎಂಟು ಗಂಟೆ ಒಳಗಾಗಿ ಆಹಾರಗಳನ್ನು ತೆಗೆದುಕೊಂಡು ಗ್ರಹಣದ ಒಂದು ಸಮಸ್ಯೆಯಿಂದ ಆಚೆ ಬರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈ ಒಂದು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದು ಆಗ್ತಕ್ಕಂಥ ಈ ಒಂದು ಸಂಪೂರ್ಣ ಚಂದ್ರಗ್ರಹಣದ ಎಫೆಕ್ಟ್ ಅಂತಕ್ಕಂಥದ್ದು ದ್ವಾದಶ ರಾಶಿಗಳ ಮೇಲೆ ಈ ರೀತಿಯಾಗಿ ಒಂದು ಸಾಮಾನ್ಯವಾಗಿ ಫಲಿತಾಂಶಗಳನ್ನು ಕೊಡ್ತಕ್ಕಂಥದ್ದನ್ನು ನೋಡಬಹುದು. ಹಾಗಾಗಿ ಎಲ್ಲರೂ ಆ ಒಂದು ಹೇಳಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಳ್ಳಿ. ಗ್ರಹಣದ ಎಫೆಕ್ಟಿಂದ ಆಚೆ ಬರಬಹುದು. ನಿಮ್ಮ ನಿಮ್ಮ ಮನೆಗಳಲ್ಲೇ ನಿಮಗೆ ಬರ್ತಕ್ಕಂಥ ಶ್ಲೋಕಗಳನ್ನು, ಆ ದೇವರ ಶ್ಲೋಕಗಳನ್ನು ಪಾರಾಯಣವನ್ನು ಮಾಡಿ ಗ್ರಹಣದ ಎಫೆಕ್ಟಿಂದ ಆಗ್ತಕ್ಕಂಥ ಒಂದು ಕೆಟ್ಟ ಫಲಿತಾಂಶದಿಂದ ಆಚೆ ಬರೋದಕ್ಕೆ ಅವಕಾಶಗಳು ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಆ ಒಂದು ಗ್ರಹಣದ ಸಮಯದಲ್ಲಿ ಸಾಧ್ಯವಾದಷ್ಟು ಶ್ಲೋಕಗಳನ್ನು ಪಾರಾಯಣವನ್ನು ಮಾಡಿ. ಆ ಒಂದು ಗ್ರಹಣದ ಎಫೆಕ್ಟ್ ಅಂತಕ್ಕಂಥದ್ದು ತುಂಬ ಒಳ್ಳೆಯದನ್ನು ಕೊಡುತ್ತೆ, ಅದೇ ರೀತಿ ಕೆಟ್ಟದ್ದನ್ನು ಕೊಡ್ತಕ್ಕಂಥ ಒಂದು ಸಮಯ ಅಂದರೆ ಗ್ರಹಣದ ಎಫೆಕ್ಟ್ ಅಂತೇಳಿ ಹೇಳ್ತೀವಿ. ಹಾಗಾಗಿ ಯಾರೆಲ್ಲ ಈ ಒಂದು ದ್ವಾದಶ ರಾಶಿಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಈ ರೀತಿಯ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳಿ, ಗ್ರಹಣದ ಎಫೆಕ್ಟಿಂದ ಆಚೆ ಬನ್ನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.